ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ರೀ. ನಾವು ಆರಾಮದೀವಿ. ಈಗ ಮಧ್ಯಾಹ್ನ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗೈತ್ರಿ. ಈಗ ಬಿಸಿ ಬಿಸಿ ಸಜ್ಕ ಮಾಡಿ ನೋಡ್ರಿ. ಸಜ್ಜಕ ಆರೋಗ್ಯಕ್ಕೆ ಒಳ್ಳೇದ್ರಿ. ಮಕ್ಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಬಾಣಂತಿಯರಿಗಾಗಿರ್ಬೋದು, ಪ್ರತಿಯೊಬ್ರಿಗೂ ಕೂಡ ಸಜ್ಜಕ ಒಳ್ಳೇದು. ದಿನ ಆಗಂಗಿಲ್ಲ ರುಚಿ ತಿನ್ನೋದು. ವಾರದಾಗ ಒಂದು ಸರಿ ಎರಡು ಸರಿ ಮಾಡಿಕೊಂಡು ಊಟ ಮಾಡ್ಬೇಕು ನೋಡ್ರಿ. ನಾನು ಅಂಕರ್ ಆಲ್ಮೋಸ್ಟ್ ಅಲ್ಲಿ ಮಕ್ಳಿಗೆ ಶೇಂಗಾ ಉಂಡೆ ಮತ್ತು ಸಜ್ಜಕ ಯಾವಾಗಲೂ ಮಾಡ್ತಾನೆ ಇರ್ತೀನಿ. ಈಗ ಸಜ್ಜಕ ಮಾಡಿ ನೋಡ್ರಿ, ಈ ಥರ ಮಾಡೀನಿ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟರೆ ಇದು ಭಾಳ ಗಟ್ಟಿ ಆಗುತ್ತೆ. ಈಗ ಬಿಸಿ ಬಿಸಿ ಇದ್ದಾಗಲೇ ಊಟ ಮಾಡ್ಬೇಕು. ಹಾಗೆ ಎಲ್ಲ ಹಾಲು ಕೂಡ ಕಾಸಿದ್ವು ಅದಾವ. ಮ್ಯಾಗ ಕೆನೆಯದೆಲ್ಲ ಮಗ ತಿಂತ ನೋಡ್ರಿ. ಕೆಟ್ಟ ಕಿಡಿಗೇಡಿ ಕಿಟ್ಟ ಪಕ್ಕ ನನ್ನ ಮಗ. ಹಾಗೆ ಅನ್ನನೂ ಕೂಡ ಮಾಡಿದ್ದೀನಿ. ಇವತ್ತು ಅಡಿಗೆ ಏನು ಮಾಡೀನಂತೆ ತೋರ್ಸಕತ್ತೀನಿ. ಅಡುಗೆ ಎಲ್ಲ ಆದ್ಮ್ಯಾಗನೇ ಇವತ್ತಿನ ರುಟೀನ ಸ್ಟಾರ್ಟ್ ಮಾಡ್ಕೊಂಡೀನಿ. ರೊಟ್ಟಿ ಮಾಡಿ ನೋಡ್ರಿ, ಜೋಳದ ರೊಟ್ಟಿ ಮಾಡೀನಿ ಒಂದು ಏಳೆಂಟು. ಅದಕ್ಕೆ ಪಲ್ಯ ಅಂತೇಳಿ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡಿ ನೋಡ್ರಿ. ತುಂಬು ಕಟ್ ಮಾಡಿಲ್ರಿ ನಾನು, ಹಂಗೆ ಡೈರೆಕ್ಟಾಗಿನೇ ಕಟ್ ಮಾಡಿ ಇದನ್ನು ಹಾಕೀನಿ, ಹೋಳು ಮಾಡಿ. ಮಸ್ತ್ ಆಗೈತೆ ನೋಡ್ರಿ ಎಣ್ಗಾಯಿ ಬದ್ನಿಕಾಯಿ ಪಲ್ಯ. ಯಜಮಾನ್ರು ಮೊಸರು ತರ್ತೀನಿ ಅಂತ ಹೇಳ್ಯಾರ. ಆಯ್ತು ರೀ, ಈಗ ಅವರು ಕೂಡ ಬರ್ತಾರ, ಇಡ್ತಾರ. ಬರ್ರಿ, ಈ ವಿಡಿಯೋದೊಳಗೆ ನಮ್ಮ ದಿನಚರಿ ಏನೆಲ್ಲ ಇರುತ್ತೆ ಅಂತೇಳಿ ನಿಮ್ಮ ಜೊತೆಗೆ ನಾನು ಈಗ ಶೇರ್ ಮಾಡ್ತೀನಿ. ಈಗ ಸಜ್ಕ ತಿನ್ನಕ್ಕೆ ಎಲ್ಲ ವಾಟಿಗಳು, ಚಮಚ, ಊಟಕ್ಕೆ ತಾಟು,
ವೈಟ್ ವಾಟಿನೂ ಸಿಕ್ಕೇ ಇಲ್ಲ.
ಗಜ್ರಿ, ಸೌತೆಕಾಯಿ ಇಲ್ಲೆಲ್ಲ ಮಗಳು ತೊಳ್ಕೊಂಬಂದು ಇಟ್ಟಾಳ ನೋಡ್ರಿ. ಈಗ ಯಜಮಾನ್ರು ಬರ್ತಾರ. ಲೇಟ್ ನಿಂದ್ರ ಪಪ್ಪ ಬರೋನ್ ಕಟ್ ಮಾಡತ್ತಿ ಈಗ ಅನ್ಕತೆ ಬೇಡ. ಸ್ಕೂಲ್ ರಜೆ ಐತ್ರಿ ಇವತ್ತು ಮಧ್ಯಾಹ್ನ.
ನಾಳೆಗೂ ರಜಾನೆ.
ಸೋಮವಾರ? ಯಾಕ?
ಅದು ಇದು ಏನೋ ಏನೋ ಐತಂತಲ್ಲ.
ಏನೋ ಐತಂತಲ್ಲ ಅಂದ್ರೆ ಎಲ್ಲ ಅಡುಗೆ ಇಡಾಕತ್ತಿ ನೋಡ್ರಿ.
ಶಿವಾಜಿ ಮಹಾರಾಜ ಜಯಂತಿ.
ಹ್ಞೂ ಹ್ಞೂ ಓ, ಬರ್ರಿ, ಸಜ್ಕನು ಕೂಡ ಇಲ್ಲಿ ಇಡ್ತೀನಿ.
ಹಾ, ಅದಕ್ಕೆ ಸುಟ್ಟಿ.
ತುಪ್ಪ, ಹಾಲು ಎಲ್ಲ ತೊಗೊಂಬರ್ತೀನಿ. ನಿಮ್ಮ ಮನೆಗೆ ಇವತ್ತೇನು ಊಟ ಕಮೆಂಟ್ ಮಾಡಿ ಹೇಳ್ರಿ. ನಮ್ದು ಈ ಥರ ಐತಿ. ಎಣ್ಗಾಯಿ ಅಂತೂ ಮಸ್ತ್ ಆಗೈತ್ರಿ. ಭಾಳ ಸರಿ ಶೇರ್ ಮಾಡೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಪ್ಪ ಅಂತಂದ್ರೆ ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಅಡುಗೆ ಮನೆಯಿಂದನೇ ವ್ಲಾಗ್ ಚಾಲು ಆಗೈತಿ ಇವತ್ತು. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿದವ್ರಾಗಿರೋದ್ರಿಂದ ನಮ್ಮ ಜೀವನ ಹೆಂಗಿರುತ್ತೆ ಅಂತೇಳಿ ಅದನ್ನ ಅಷ್ಟೇ ನಾವು ಶೇರ್ ಮಾಡ್ಕೋತೀವಿ.
ಮಮ್ಮಿ, ಚಾಕು ಎಲ್ಲೈತಿ?
ಅದನ್ನು ಬಿಟ್ಟು ಎಲ್ಲಾರ್ದಂಕರನ್ನು ಹುಟ್ಟಿಸ್ಕೊಂಡು ಮಾಡೋಕ್ಕಾಗಂಗಿಲ್ಲ. ಕೆಲವರೊಬ್ರು ಹೇಳ್ತಿರ್ತಾರೆ ಕಂಟೆಂಟ್ ಇರುವಂಥ ವಿಡಿಯೋ ಮಾಡಿರಿ ಅಂತೇಳಿ. ಯೂಟ್ಯೂಬ್ ಅಂದ ತಕ್ಷಣನೇ ಕೆಲವರು ಗೆಸ್ ಮಾಡ್ತಾರೆ ರೆಸಿಪಿ, ಯೂಟ್ಯೂಬ್ ಅಂದ್ರೆ ಬರೀ ರೆಸಿಪಿ ಅಂತೇಳಿ. ಕೆಲವೊಬ್ರು ಇನ್ನೂ ಯಾಕೆ ಅಲ್ದಾಕೊಂತಾರೋ ಗೊತ್ತಿಲ್ಲ. ಈಗ ವ್ಲಾಗ್ ಅಂತಂದ್ರೆ ನೋಡೋರ್ಕಿನ್ನ ಮಾಡೋರೇ ಹೆಚ್ಚಾಗ್ಯಾರ ಈಗ. ಅಷ್ಟೊಂದು ಕಾಂಪಿಟೇಷನ್ ಐತಿ ಸದ್ಯಕ್ಕೆ ಯೂಟ್ಯೂಬ್ದೊಳಗೆ. ಆದ್ರೆ ಮುದ್ದ ಮಾಡ್ತಾರೋ ಏನೋ ಗೊತ್ತಿದ್ದೂ ಗೊತ್ತಿಲ್ಲ ಥರ ಹರ್ಟ್ ಮಾಡಕ್ಕೆ ಮಾತಾಡ್ತಾರೋ ಗೊತ್ತಿಲ್ಲ. ಒಬ್ಬೊಬ್ಬರು ಕಮೆಂಟ್ ಮಾಡಿರ್ತಾರೆ. ಸೊ ಅದ್ರ ಬಗ್ಗೆ ಇನ್ನು ಮಾತಾಡೋಕೆ ಹೋಗಲ್ಲ. ಅಂದ್ರೂ ಕೂಡ ನಾವು ಮನುಷ್ಯರು ಇದೀವಿ, ಯೂಟ್ಯೂಬ್ದಾಗ ಕೆಲಸ ಮಾಡ್ತೀವಪ್ಪ ಅಂತಂದ್ರೆ ನಮಗೇನು ಮನಸ್ಸು ಇರಂಗಿಲ್ಲೇನೋ ಅಂತ ಕೇಸ್ ಕೆಲವೊಬ್ಬರು ಅಂದ್ಕೊಂಡಿರ್ಬೋದ. ಎಲ್ಲರೂ ಕೂಡ ಮನುಷ್ಯರ ಅಂದಮ್ಯಾಗ ಅವ್ರವ್ರ ಜೀವನಕ್ಕೆ ಅವ್ರವ್ರ ಕಷ್ಟಪಟ್ಟು ಅವ್ರವ್ರ ಪಾಡಿಗೆ ಅವ್ರವ್ರು ದುಡಿತಿರ್ತಾರೆ. ಆದರೆ ಕೆಲವರು ಕಾಲು ಕೆರ್ಕೊಂಡು ಕಾಲು ಕೆರ್ಕೊಂಡು ಮುದ್ದಾಮೆ ಬೇಕು ಬೇಕು ಅಂತೇಳಿ ಕೇಸಿ ಹರ್ಟ್ ಮಾಡ್ತಿರ್ತಾರೆ. ಅಂಥವ್ರಿಗೆ ಏನೂ ಮಾಡೋಕ್ಕಾಗಂಗಿಲ್ಲ. ಯಾಕಪ್ಪ ಅಂತಂದ್ರೆ ಅವ್ರ ನದಿಗೆ ಹತ್ತಕ್ಕೆ ನಮಗೆ ಟೈಮ್ ಇರಂಗಿಲ್ಲ. ನನಗೆ ಯೂಟ್ಯೂಬ್ದಾಗ ವಿಡಿಯೋ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ನನ್ನ ಮನೆಗೆ ಬರೋ ಹೋಗೋರು ಮಂದಿ ಭಾಳ ಅದಾರ. ಅವ್ರನ್ನೆಲ್ಲ ಯೋಗಕ್ಷೇಮ ನೋಡ್ಕೊಂಡು ಮಾಡೋದ್ರಾಗ ನನಗೆ ಟೈಮೇ ಸಾಲಂಗಿಲ್ಲ. ಮತ್ತು ಯೂಟ್ಯೂಬ್ ಎಡಿಟಿಂಗ್, ಕಮೆಂಟಿಗೆ ರಿಪ್ಲೈ ಕೊಡೋದು, ಇಷ್ಟೆಲ್ಲ ಕೆಲಸಗಳು ಇರ್ತಾವೆ. ಅಂಥದ್ರಾಗ ಇಂಥವ್ಕುರ್ ಕಮೆಂಟಿಗೆ ತಲೆ ಕೆಡ್ಸ್ಕೊಳಕ್ಕೆ ನಮ್ಗೆ ಟೈಮ್ ಇರಂಗಿಲ್ಲ. ಅವ್ರ ಪಾಡಿಗೆ ಅವ್ರು ಮಾಡ್ಕೋತ ಹೋಗಲಕ್ಕ ನೀವು ಭಾಳ ಸರಿ ನಮ್ಗೆ ಹೇಳ್ತಿರ್ತೀರಿ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ thank you so much ರೀ. ಬರ್ರಿ ಈಗ ಊಟಕ್ಕೆ ಕುಂಡಿರ್ತೀವಿ ನಾವು. ನೋಡ್ರಿ, ಎಣ್ಣೆಗೆ ಬದ್ನಿಕಾಯಿ ಪಲ್ಯ, ಮೊಸರು, ಮಸಾಲೆ ಖಾರ, ರೊಟ್ಟಿ ಊಟ ಮಾಡಕತ್ತೀವಿ.
जेवताना प्यायचं नसतंय, पूर्ण जेवण केल्यावर ताक प्यायचं असतं.
ಯಜಮಾನ್ರು ಬಂದರು, ಮೊಸರನ್ನ ತೊಗೊಂಬಂದಾರ, ಹಂಗೆ ಮಜ್ಜಿಗೆ ತೊಗೊಂಬಂದಾರ. ಮಜ್ಜಿಗೆ ಸೈಡಿಗೆ ಇಟ್ಟೀನಿ. ಏ ಏ ಏ ನಿನ್ನ ಮಾರೆ ಕಡಿ, ನೀನು ನೋಡೋದೇ ಕಡಿ, ಉಣೋದೇ ಕಡಿ. ತಳಗ ಏನೋ ಹಾಕ್ಕೊಟ್ಟಿದ್ದೀನಿ ರೀ, ಅವ್ರು ಹೊಳ್ಳಿ ಮಿಸಳ್ ಪಾವ್ ಅಂತೇಳಿ ತಂದು ಕೊಟ್ಟಾರ. ಆ ಪಾವನ ಮಿಸಳ ಸಾರು ಪಿಲ್ಲೆ ತಿನ್ನತನ. ಎಕಡ್ ಮಾರ್ಯಾಕ ಕುಂತಾನ ಅವ. ನೋಡ್ರಿ, ಅವ್ನ ಕಡೆ ಲಕ್ಷ ಕೊಡ್ರಿ ನೋಡ್ರಿ. ಅವ ಸಜ್ಜಕುನು ಇನ್ನ ಹಂಗೆ ಇಟ್ಟಾನ.
ಅದು ಸಜನ.
ಏ ಮೊಬೈಲ್ ಕಸ್ಕೋತಿ ನೋಡೋಣ ಈಗ. ಹಾಂ, ಬಡ ಬಡ ತಿನ್ನುವ. ಎಲ್ಲರೂ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ. ನೋಡ್ರಿ, ನಾ ಸಂಜೆ ಮಾಡಿ ಈಗ ಒಂದಿಷ್ಟು ಜೋಳ ತೊಗೊಂಬಂದು ಕೊಡ್ತೀನಿ ಫ್ರೆಂಡ್ಸ. ಇಟ್ಟು ತುಂಬ ತೊಗೊಂಬಂದಿನಿ ಜೋಳನ. ಮಧ್ಯಾಹ್ನ ಮಜ್ಜಿಗೆ ತೊಗೊಂಬಂದಿದ್ರಲ್ಲ, ಈಗ ಮಗಳು ಒಂಚೂರು ಸಕ್ಕರೆ ಹಾಕಿ ಕೊಟ್ರು. ನಂಗೆ ಸಕ್ಕರೆ ಹಾಕಿ ಕುಡಿಯೋದು ಭಾಳ ಇಷ್ಟ ಆಗ್ತದೆ, ಒಂಥರ ಲಸ್ಸಿ ಥರ. ಈ ಜೋಳನ ಮೊನ್ನೆ ಹಸ್ರು ಮಾಡೀನಿ, ಹಿಟ್ಟು ಹಾಕ್ಸ್ಕೊಂಬಂದ್ರೆ ಯಜಮಾನ್ರು ನೋಡತ್ತೀರಿ. ಈಗ ರೊಟ್ಟಿನ ಅದೇ ಇದ್ರಲ್ಲೇ ಮಾಡಕತ್ತೀನಿ. ಭಾಳ ಹೊಲ್ಸದವ್ರಿ ಇವು. ಇಲ್ಲೆಲ್ಲ ಹಳ್ಳು ನೋಡ್ರಿ, ಇವು ಕಪ್ಪು ಹಳ್ಳು ಮತ್ತು ಮುಂದಿಂದು ಇವು ಏನಂತೀರಿ ಇವು ಸೆರಗ ಏನೋ ಅಂತಾರಲ್ಲ ಆ ಥರ. ಹಿಂಗೆ ಒಟ್ಟು ಪಟ ಪಟ ಕೇರಿದ್ರ ನೋಡ್ರಿ, ಈ ಥರ ಮುಂದಿನ ತುಂಬೋದು ಭಾಳ ಅದಾವು. ಅದಕ್ಕೆ ಎಸಕೊಂಡ್ ಅದಾವ್ರಿ ಜೋಳ. ನಾನು ನಮ್ಮ ಮನೆಗೆ ಒಂದು 5 ಕಿಲೋ ಬಿಸ್ಕೊಂಬಂದ್ರೆ ಒಂದು ತಿಂಗಳು ಮ್ಯಾಗನೇ ಹೋಗುತ್ತೆ. ಚಪಾತಿ ಮಾಡಿದ್ರಂಕರು 1.5 ತಿಂಗಳ ಸನಿ ಸನಿ 2 ತಿಂಗಳು ಬರುತ್ತೆ ಜೋಳದ ಹಿಟ್ಟು. ಮತ್ತು ಇವು ಭಾಳ ಹೊಲಸಿರೋದ್ರಿಂದ ಮತ್ತು ಈಗ ಅಲ್ಲಿ ಪ್ಲಾಟ್ನಾಗ ಹೋಗಿ 6 ಅಂತಸ್ತು ಹೊತ್ಕೊಂಡು ಹೋಗಿ ಮತ್ತು ಹೊತ್ಕೊಂಬರೋದು, ಲಿಫ್ಟ್ ಇದ್ರೂ ಅದನ್ನೆಲ್ಲ ಎಳ್ಕೊತ ಹೋಗೋದು ಬರೋದು ಸುಮ್ಮನೆ ಜಂಜಾಟ ಆಗುತ್ತೆ ರೀ. ಇಲ್ಲೇ ಇದ್ದಾಗ ದಿನ ಏಸಿ ಸಾತಾವು, ಇಷ್ಟ ಅಷ್ಟ ಅಲ್ಲ, ದಿನ ಏಸಿ ಸಾತಾವು. ಹಸಸು ತೊಗೊಂಬಂದು ತೊಗೊಂಬಂದು ಹಸನು ಮಾಡಿ ಬೇರೆ ಇನ್ನೊಂದು ಚೀಲದಾಗ ಹಾಕೇಸಿ ಮತ್ತೊಂದಿನ ಫುಲ್ ಬಿಸಿಲು ಬಿದ್ದಿನ ಒಣಗಿಸಿ ಇಟ್ಬಿಟ್ನಪ್ಪ ಅಂದ್ರೆ ಮತ್ತೆ ಹುಳ ಗಿಳ ಆಗಲ್ರಿ. ಈಗ ಆಲ್ರೆಡಿ ಒಂದು ವರ್ಷ ಆಯ್ತು ಇವನ್ನ ಜೋಳ ತೊಗೊಂಬಂದು.
ಮತ್ತು ಅದಕ್ಕಂತೇಳಿ ಈಗ ಖಾಲಿನೇ ಇದ್ದೀನಿ, ಟೈಮ್ ಸಿಕ್ಕಾಗ ಇಷ್ಟೆಲ್ಲ ಹಸ್ರು ಮಾಡಿ ಇಟ್ಕೋಬೇಕಂತ ಅನ್ಕೊಂಡು ನೋಡ್ರಿ. ಈಗ ಅದಕ್ಕೆ ಮಾಡಾಕತ್ತೀನಿ. ನಾವು ಹಿಂಗಲ್ಲ ಹೆಣ್ಮಕ್ಳು, ಒಂದೊಂದು ಫ್ರೀ ಟೈಮ್ ಐತಂದ್ರೆ ಒಂದು ಇನ್ನೊಂದು ಕೆಲಸ ಎಕ್ಸ್ಟ್ರಾ ಮಾಡ್ಕೋತೀವಿ ಖರೆ, ಕಡಿಮೆ ಏನಾಗಂಗಿಲ್ಲ ನಮಗೆ. ಸೊ ಈಗಿನ ನಂಗೆ 7, 7:30 ತನಕ ಮತ್ತು ಇನ್ನೂ ಟೈಮ್ ಫ್ರೀ ಐತಿ. ಈಗೇನು ಲಗೂಟ ಹೊತ್ತು ಮುಣಗಲ್ರಿ. ಈಗಿನ ಈಗ ನೋಡ್ರಿ 6:30 ಆಗಿ ಬಂದದ, ಇನ್ನೂ ಇಷ್ಟು ಬೆಳಕೈತಿ. ಬಡ ಬಡ ಇಷ್ಟೊಂದು ಪುಟ್ಟಿನ ಹಸ್ರು ಮಾಡಿ ಬ್ಯಾರೆ ಚೀಲದಾಗ್ರ ಹಾಕಿ ಇಟ್ಬಿಡ್ತೀನಿ ರೀ. ಹಂಗೆ ಹಸನ್ ಮಾಡ್ದಂಗೆಲ್ಲ ಆ ಚೀಲ ಇದ್ರಂದು ತೆಗೆದು ತೊಗೊಂಡು ಹಸನ್ ಮಾಡಿ ಮತ್ತು ಆ ಚೀಲದಾಗ ಹಾಕಿಟ್ನಿ ಅಂದ್ರೆ ಅಷ್ಟು ಹಸುನಾತು ಅಂದ್ರೆ ಆ ಥರ ಮಾಡ್ಬೇಕಂತ ಅನ್ಕೊಂಡು ನೋಡ್ರಿ. ಈಗ ಹಸನ್ ಮಾಡ್ತೀನಿ. ಮೊಬೈಲ್ದಾಗ ಒಂದು ಚಾರ್ಜ್ ಇಲ್ಲ, ಆಗಲೇ ಸ್ವಲ್ಪ ನಿದ್ದೆ ಮಾಡಿ ಎದ್ವಿ. ಆ ಟೈಮ್ದಾಗ ಇಟ್ಟಿನಿ, ಯಾಕೆ ಚಾರ್ಜ್ ಆಗೇ ಇಲ್ಲ, ಅದು ಲೂಸ್ ಕಲೆಕ್ಷನ್ ಆಗೈತೆ, ಏನು ಮಾಡೈತೆ. ಈಗ ಮತ್ತೆ ಅದಕ್ಕೆ ಈ ವಿಡಿಯೋ ಮಾಡತ್ತೀನಿ. ಮಗಳಿಗೂ ಒಂದು ಸ್ವಲ್ಪ ಅಭ್ಯಾಸ ಮಾಡಕ್ಕೆ ಕುಂದ್ರಂತೇನಿ, ಅದಕ್ಕೆ ಆಕಿನೂ ಕುಂದಿರ್ತಾಳ. ಮತ್ತೆ ಹಿಂದಗಡೆ ಕತ್ಲಾತ ವಿಡಿಯೋ ಚಲೋ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿ ಹಸನ್ ಮಾಡಿ ಮತ್ತು ನಾನು ಆ ಥರ ಫ್ರೆಶ್ ಆಗಿ ಸಿಗ್ತೀನಿ ನೋಡ್ರಿ. ಒಂದು ಬುಟ್ಟಿ ಜೋಳ ಹಸನ್ ಮಾಡಿ ಇಟ್ಟೀನಿ. ಈಗ ಇಲ್ಲಿ ಚೀಲದಾಗ ಅದ ನೋಡ್ರಿ. ಸ್ವಲ್ಪ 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 ದಿನ ಹೆಂಗೆ ಹೆಂಗೆ ಆಗುತ್ತಾ ಹಂಗಂಗೆ ಹಸನ್ ಮಾಡಿ ಬೇರೆ ಚೀಲಕ್ಕೆ ಟ್ರಾನ್ಸ್ಫರ್ ಮಾಡ್ತೀನಿ. <laughs> ಆಗಲೇ ಹೇಳ್ದಂಗೆ ಒಳ್ಳೆ ಮೇಲೆ ಅದನ್ನ ಹೇಳಾಕತ್ತೀನಿ ನೋಡ್ರಿ ನಾನು. ಬೇಜಾರು ಮಾಡ್ಕೋಬೇಡ್ರಿ ಪ್ಲೀಸ್. ಸೊ ನಾಳೆ ಒಂದು ಚೀಲ ಹುಡುಕ್ಯಾಡ್ತೀನಿ ರೀ, ಅದ್ರೊಳಗೆ ಹಸನ್ ಮಾಡ್ದಂಗೆ ಮಾಡ್ದಂಗೆ ಹಾಕಕ್ಕೆ ಬರ್ತೈತಿ. ಏನೋ ಒಟ್ಟು ಮನೆ ಕ್ಲೀನಿಂಗ ಒಟ್ಟು ಶಾಣೆ ತನ್ಲಿ ಅಂತ ಮಾಡ್ಕೊತಾ ಹೋಗೋದು ನೋಡ್ರಿ. ಈಗ ನೋಡ್ರಿ ಫ್ರೆಶ್ ಅದೆಲ್ಲ ಆಗಿ ದೇವ್ರ ಮುಂದೆ ದೀಪನೂ ಹಚ್ಚೀನಿ. ಸೊ ಈಗ ಏನೈತಿ, ಒಂದು ಕಪ್ ಚಹಾ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಈಗ ಹಾಲು ಕಾಯಕಿತ್ತೀನಿ ರೀ. ಕಾಸಿದ ಹಾಲನ್ನ ಚಹಾ ಮಾಡ್ಕೋರಿ, ಎಷ್ಟು ಮಸ್ತ್ ಆಗುತ್ತೆ ನೋಡ್ರಿ. ಅದ ನೀವು ಹಸಿ ಹಾಲನ್ನ ಚಹಾ ಮಾಡ್ಕೊಂತೀರಿ, ಇಲ್ಲ ಒಂದ್ಸರಿ ಕಾಸಿ ಫ್ರಿಜ್ನಾಗ ಇಡ್ತೀರಲ್ಲ, ಅಷ್ಟು ಚಲೋ ಅನ್ಸಂಗಿಲ್ರಿ ಚಹಾ. ಅದೇನೋ ಒಂಥರ ನನಗೆ ತಿಳಿ ತಿಳಿ ನೀರು ನಂಗೆ ಒಂಥರ ಅನ್ಸಂಗ ಫೀಲ್ ಅನ್ನಿಸ್ತೈತಿ. ಹಂಗಾಗಿ ನಾನು ಬ್ಯಾಸಿಗೆ ಇರಲಿ ಯಾವುದೇ ಕಾಲದಾಗೂ ನಾನು ಹೊರಗಡೆನೆ ಇಡ್ತೀನಿ ಹಾಲು ಕಾಸಿ. ನನಗೆ ಸ್ವಲ್ಪ ಹೈರಾಣ ಆಗಲ್ಲಕ್ಕ ಕಾಸೋದು. ಆದ್ರೆ ಎಲ್ಲಿಗಾರ ಅರ್ಜೆಂಟ್ನ್ಯಾಗ ಇಲ್ಲ ಒಂದು ವೇಳೆ ಲಗೂಟ್ ಬರೋದು ಆಲಿಕಪ್ಪ, ಎಲ್ಲಿಗಾರ ಹೊರಗಡೆ ಹೋಗಿದ್ವಿ ಮಾಡಿದ್ವಿಯಪ್ಪ ಅಂದ್ರೆ ಅಷ್ಟೇ ನಾನು ಫ್ರಿಜ್ನ್ಯಾಗ ಇಡ್ತೀನಿ. ಇಲ್ಲಿಕಂದ್ರೆ ನಾನು ಮನ್ಯಾಗ ಇದ್ದಂಥ ಟೈಮ್ದೊಳಗೆ ಹೊರಗಡೆ ಇಡ್ತೀನಿ. ಒಂದು ಎರಡು ಸರಿ, ಎರಡು ಸರಿ ಇಲ್ಲ ಮೂರು ಸರಿ ಕಾಸ್ತೀನಿ ಸಣ್ಣ ಉರಿ ಇಟ್ಟು. ಕೆನಿನೂ ಚಲೋ ಬರ್ತ್ರಿ. ನನ್ ಕೆನಿ ತೆಗಿತಿದ್ದೆ ಮೊದಲ, ಈಗ ಪಿಲ್ಲು ಕೆನಿ ತಿತ್ತಾನ. ಒಟ್ಟು ಹೆಂಗಾರ ಆಗಲಕ್ಕ ಮಕ್ಕಳು ತಿಂತಾರಲ್ಲ, ಅದು ಸಮಾಧಾನ ಅಷ್ಟೇ. ಹೊಟ್ಟೆಗೆ ಹೋದ್ರೆ ಸಾಕು ಹೆಂಗಾರ ಅಲ್ಲಿ. ತುಪ್ಪನೂ ಅಕ್ಕ ಕೊಟ್ಟಿದ್ದೆ ಐತ್ರಿ. ಸಜ್ಕ ಗಿಜ್ಕ ಮಾಡಿದಾಗ ಬಿಸಿ ಸಾರು ಅನ್ನ, ಬಿಸಿ ಅನ್ನ, ತುಪ್ಪ, ಶೇಂಗಾ ಹಿಂಡಿ. ಶೇಂಗಾ ಹಿಂಡಿ ಮಾಡ್ಬೇಕ್ರಿ, ಖಾಲಿ ಆಗೈತಿ, ಹುರಿಬೇಕು ಶೇಂಗಾನ. ಇನ್ನೊಂದಿನ ಒಣಗಿಸಿ ಹುರಿತೀನಿ. ನಂಗೆ ಸಂಜೆ ಮಾಡಿ ಒಂದು ಸ್ವಲ್ಪ ಮಜ್ಜಿಗೆ ಕೊಡ್ತಿದ್ದೆ, ಬಟ್ ಸ್ವಲ್ಪ ಆದ್ರೂ ಚಾ ಕುಡಿಬೇಕು ಅಂದ್ರ ಸಮಾಧಾನ. ಅದು ಒಂಥರ ಏನೋ ನಮ್ಮ ಉತ್ತರ ಕರ್ನಾಟಕ ಮಂದಿಗಾಗಿರ್ಬೋದ, ಇಲ್ಲ ಚಾಯನ ಭಾಳ ಇಷ್ಟಪಟ್ಟು ಕುಡಿತಾರ ನೋಡ್ರಿ ಅವ್ರಿಗಾಗಿರ್ಬೋದ, ಒಟ್ಟ ಬೇಕು, ಸ್ವಲ್ಪ ಆದ್ರೂ ಕೂಡ ಬೇಕ ಬೇಕು. ಮೊದಲು ಸ್ವಲ್ಪ ದಿನ ಬಿಟ್ಟಿದ್ದೀನ್ರಿ, ಅದು ಬಿಟ್ಟಿದ್ ಬಿಟ್ಟೆ ಇದ್ದಂಗ ಆದ್ರೆ ಏನೋ ಒಂಥರ ಹೋಗ್ಬಿಡ್ತಿತ್ತು. ಒಳ್ಳೆ ಸ್ಟಾರ್ಟ್ ಮಾಡೀನಿ, ಅದು ಈ ಸದ್ಯಕ್ಕೆ ಅಡಿಕ್ಟ್ ಆಗ್ಬಿಟ್ಟಿನಿ ಅದಕ್ಕೆ. ದಾರು ಕುಡಿಯೋರು ಹಿಂಗ ಅಂತ ಅನ್ಕೋತೀನಿ. ಅಂದ್ರ ಮತ್ತು ನಾವ್ ಹೆಂಗ ಚಹಾ ಟೈಮಿಗೆ ಚಹಾ ಕುಡಿಲಿಕ್ಕಂದ್ರ ನಮಗೆ ಹೆಂಗೆ ಸಮಾಧಾನ ಆಗಲ್ಲ, ಹಂಗೆ ಅವ್ರಿಗೂ ಆಗ್ತಿರ್ಬೋದೇನ ಅಂತ ನನ್ನ ಅನಿಸಿಕೆ ಅಷ್ಟೇ. ಸಂಜೆ ಮಾಡಿ ನೋಡ್ಬೇಕ್ರಿ. ಇನ್ನ ಒಂದ್ 2-3 ಜೋಳದ ರೊಟ್ಟಿ ಅದಾವು, ರೊಟ್ಟಿ ಅದಾವ್ರಿ ನೋಡ್ತಿರ್ಬೋದು ನೀವ. 2-3 ಜೋಳದ ರೊಟ್ಟಿ ಅದಾವ ಇನ್ನ. ಬದ್ನಿಕಾಯಿ ಪಲ್ಯನೂ ಐತ್ರಿ ಇನ್ನ. ಈಗ ಒಂಚೂರು ಅನ್ನನೇ ಐತಿ ನೋಡ್ತಿರ್ಬೋದು ನೀವು. ಮಧ್ಯಾಹ್ನ ತನಕ ಅನ್ನ ಉಂಡೆ ಇಲ್ಲ, ಮಧ್ಯಾಹ್ನ ಬರೀ ರೊಟ್ಟಿ ಉಂಡೆ ಅಷ್ಟೇ. ಅರ್ಧಂಬರ್ಧ ಅಡ್ಗೆ ಉಳ್ದಿತ್ತಪ್ಪ ಅಂದ್ರೆ ಸಂಜೆ ಮಾಡಿ ಏನು ಮಾಡ್ಬೇಕು, ಎಲ್ಲ ಖಾಲಿ ಮಾಡಷ್ಟೇ ಅಡ್ಗೆ ಮಾಡ್ತೀನಿ. ಬಟ್ ಯಾವಾಗಾದ್ರೂ ಒಂದೊಂದ್ಸರಿ ಉಳಿತಲ್ಲ, ಸಂಜೆ ಮಾಡಿ ಏನು ಬೇರೆ ಮಾಡ್ಬೇಕಪ್ಪ ಅನ್ನಂಗೆ ಅನ್ಸ್ಬಿಡ್ತೈತಿ. ಇನ್ನೊಂದು ಸ್ವಲ್ಪ ಕುದಿಲ್ರಿ ಅದ, ಒಂಚೂರು ಮೊದಲು ನೀರು ಕುಡಿತೀನಿ, ಯಾಕಂದ್ರೆ ಒಂದು ಆ ಪರಿ ಆಗಕತ್ತೈತ್ರಿ. ಅದ್ರಾಗ ಇದೊಂದು ನಾನು ಇಲ್ಲಿ ಧೂಪನ ಹಚ್ಚಿ ನೋಡ್ರಿ, ಅದು ಒಂಥರ ಗಂಟ್ಲಿಗೆ ಅಡ್ರದಂಗೆ ಆಗ್ತೈತಿ ಮಾತಾಡತ್ನ್ಯಾಗ, ಗಂಟ್ಲಿಗೆ ಅಡ್ರದಂಗೆ ಆಗುತ್ತೆ ನೋಡ್ರಿ. ಅದು ಅಷ್ಟು ಒಳ್ಳೇದಲ್ಲ ಅಂತ ಅನ್ಕೋತೀನಿ. ಇಲ್ಲೆಲ್ಲ ಗಾಳಿ ಆಡಂಗಿಲ್ಲ ಇದು, ಅಂದ್ರೆ ಇದು ಕಿಟಕಿ ಐತಿ, ನಾನು ಆ ಕಡೆಗೆ ಮಳಿ ಇದು ನಂದ್ರ ಬೇಸಿಗೆ ಸಂಬಂಧ ಅದು ಗ್ರೀನ್ ಅರಿವಿ ಹಾಕಿ ನೋಡ್ರಿ, ಅದು ಹಂಗ ಬಿಟ್ಬಿಟ್ಟಿನಿ. ಬಟ್ ಇದು ಅಡಿಗೆ ಮನೆ ಸ್ವಲ್ಪ ಹಿಂಗೆ ಇದು ಇದ್ದಂಗೆ ಐತಿ, ಸ್ವಲ್ಪ ಗಾಳಿ ಆಡಲ್ಲ. ಬಟ್ ಹಾಲ್ ಪರವಾಗಿಲ್ಲ, ಓಕೆ ಅಂತ ಅನ್ನಿಸ್ತದ. ಏನಿದ್ರು ಇಲ್ಲೇ ಸುತ್ತ ಹಾಕತ್ರಿ ಇದು. ಏ ಪಿಲ್ಲು, ಚಾ ಜಡ್ಡಿ ತಗೊಂಬಾ, ಚಾ ಜಡ್ಡಿ ತಗೊಂಬಾ,
ಯಾಕಪ್ಪ?
ಜಡ್ಡಿ ತಗೊಂಬಾ, ಚಾ ಜಡ್ಡಿ ಸಾನ್ಸಿ ತಗೊಂಬಾ.
ಹಾ.
ನಿಮ್ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಚಾನು ಕೂಡ ಆಯ್ತು ನೋಡ್ರಿ. ಹಾಲು ಕಾದಿರ್ತಾವಲ್ಲ, ಹಂಗಾಗಿ ಲಗೋಟನೆ ಆಗ್ಬಿಡ್ತೈತಿ. ಹಸಿ ಅಲ್ಲ ಅಂತಂದ್ರ ಅದು ಒಟ್ಟ ನೀವು ಕೇಳ್ತಿರ್ತೀರ ನಾವು ವಿಡಿಯೋದಾಗ ಭಾಳ ಜನ ನಂಗೆ ಕಮೆಂಟ್ ಮಾಡ್ತೀರಿ, ಚಾ ವಿಡಿಯೋ ತೋರಿಸ್ದಾಗ ಒಮ್ಮೆ ನಿಮ್ಮ ಮನೆಗೆ ಚಾ ಕುಡಿಯಕ್ಕೆ ಬರ್ತೀವ್ರಿ, ಇಲ್ಲ ನಮ್ಮ ಮನೆಗೂ ಚಾ ಕಪ್ ಪಾರ್ಸಲ್ ಕಳಿಸ್ರಿ ಅಂತೇಳಿ. ಇಷ್ಟೇ ನೋಡ್ರಿ, ನಾನೇನು ಬೇರೆ ಏನು ಹಾಕಲ್ಲ. ಸಕ್ಕರೆ, ಚಾ ಪುಡಿ, ಕಾಸಿದ್ದ ಹಾಲು. ನಾನು ನೀರು ಭಾಳ ಹಾಕಂಗಿಲ್ಲ. ನಾನು ನೀರು ಭಾಳ ಹಾಕಿ ಅದನ್ನ ಫುಲ್ ನೀವು ಬೇಕಾದ್ರೆ ಹಾಲಿಗೆ ನೀರು ಹಾಕಿ ಚಾ ಮಾಡ್ಕೋರಿ ಸ್ವಲ್ಪ, ಮತ್ತು ಜಾಸ್ತಿನೂ ಕೂಡ ಹಾಕಂಗಿಲ್ಲ ನಾನು. ಸ್ವಲ್ಪ ಮತ್ತು ನೀರನ್ನ ಹಾಕ್ದ ಮಾಡಂಗಿಲ್ಲ, ಅಷ್ಟು ಗಟ್ಟಿನೂ ಒಳ್ಳೇದಲ್ಲ. ಸ್ವಲ್ಪ ಮೀಡಿಯಮ್ ಥಿಕ್ನೆಸ್ ಆಗಿರ್ಬೇಕು ಹಾಲು, ಆ ಲೆವೆಲಿಗೆ ನೀರು ಹಾಕ್ತೀನಿ. ಬಟ್ ಜಾಸ್ತಿ ಕಾಸ್ತೀನಲ್ಲ, ಹಂಗಾಗಿ ಅದು ಇನ್ನೂ ಸ್ವಲ್ಪ ಹದವಾಗಿ ಬರ್ತೈತೆ ಚಾ.
ಬೋಲು.
ಸಿಗ್ತಾ ಇಲ್ಲ ನಿಮ್ಗ ಪಿಲು?
ಇಲ್ಲ.
ಇಲ್ಲ, ನಿಂಗೆ ಕಣ್ಣು ಮುಂದಿದ್ರೆ ಕಾಣಿಸಲ್ಲ ನೀನು. ಸ್ನೇಹ, ನೀನಾರು ಕೊಡ್ಬೇಕಿಲ್ಲ ಅವನಿಗೆ, ಎದ್ರ ಅವನ ತರ್ಬೇಕನ?
ಏನು?
ಚಾ ಜಡ್ಡಿ ತಗೊಂಬ ಅಂದೆ ನನ್ನ ತಮ್ಮ, ಬಟ್ಲೆ ತೊಂಬ ಇಲ್ಲಿ.
ನಾವು ಕುಡಿತೀವಿ.
ಇವನಿಗೆ ಹೇಳಿದ್ರೆ ಇವನ ತರಬೇಕು, ಆಕಿಗೆ ಹೇಳಿದ್ರೆ ಆಕಿನ ತರಬೇಕು. ಹಿಂಗ ಮಕ್ಕಳದು ಕೆಲಸರಿಗೆ ಒಟ್ಟು ಯಾರಿಗಾರ ಒಬ್ರಿಗೆ ಹೇಳ ಮಮ್ಮಿ ಪಟಕನ್ ತರ್ಬೇಕನ್ನೋದು ಇಲ್ಲ, ಹೌದಿಲ್ಲ?
ಮಮ್ಮಿ, ನಾವು ಚಾ ಕುಡಿತೀವಿ.
ನಿಮ್ಗೂ ಚಾ ಬೇಕಾ? ಇನ್ನೊಂದು ಕಪ್ ತಗೊಂಬೋಗು.
ಹ್ಮ್. ನಾವು ಸಣ್ಣ ಸಣ್ಣ.
ಸ್ವಲ್ಪ ಸ್ವಲ್ಪ ಕೊಡ್ತೀನಿ ರೀ, ಭಾಳ ಇಲ್ಲ.
ಏ ದೋನ್ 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 ದೋನ್.
ದಿನ ಕೊಟ್ಟು ರೂಢ ಹಾಕಲ್ರಿ ಫ್ರೆಂಡ್ಸ ನನ್ನ ಮಕ್ಳಿಗೆ ಚಾನ. ಹಿಂಗ ಯಾವಾಗಾರ ಒಂದಿನ ನನ್ನ ಮನ್ಸ ಕೊಡ್ಬೇಕನ್ಸಿತ್ತು ಕೊಡ್ತೀನಿ, ಇರ್ಲಿಕ್ಕಂದ್ರ ನಡೀತಿದಿಲ್ಲ ಅಂತ ಬೈದು ಬಿಡ್ತೀನಿ. ಈಗ ಇದ್ರಾಗ 3 ಮಂದಿ ಪಾರ್ಟ್ನರ್ಶಿಪ್.
ಕಪ್ಗೆ ಕಪ್.
ಈಗ ಮ್ಯಾಗ ತಳಗ ಚಾ ಮಾಡಿದ್ರೆ ಬುರುಗ್ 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 ಆಗುತ್ತೆ ನೋಡ್ರಿ,
ಏ ಮಾಮಿ ತಗೋ.
ಅದ ಟೇಸ್ಟ್ ಬರುತ್ತೆ. ತಂದಿ
ದೀದಿ ದೀದಿ ತರಕ್ ಹೇಳು. ನೀ ಭಾಳ ಸಣ್ಣ ತಲೆ, ನಂಗೆ ಭಾಳ ನಿಂಗೆ ಭಾಳ.
ಸರಿ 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 ಸುಡುತ್ತದ, ಮಾರಿ ಮ್ಯಾಗ ಬರ್ತದ ಕಪ್ಪ. ಏನು ಹುಚ್ಚ ಹುಚ್ಚದೆ ಶಾನೆ ಇದೆ,
ಶಾಣೆ ಇದೀನಿ.
ಶಾನೆ ಇಲ್ಲಿ ಹುಚ್ಚದಿ.
ಇಲ್ಲ, ಶಾಣೆ ಇದೀನಿ.
ಬರ್ರಿ ಚಾ ಅಂತ ಆಗೈತೆ ನಮ್ಮ ಮನೆಗೆ, ಹಿಡಿ ತಗೋ. ಚಾ ಕುಡ್ದು ನೋಡೋಣ, ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ನೋಡ್ರಿ ರಾತ್ರಿಗೆ ಮತ್ತೆ ಇನ್ನೊಂದು ಚೂರು ಅನ್ನ ಮಾಡಿದ್ರೆ ಆಯ್ತು ಅಂತೇಳಿ ಅನ್ನಕ್ಕೆ ಇಟ್ಟೈತಿ, ಬಿಸಿ ಅನ್ನ. ಇದು ಬಿಸಿ ಅನ್ನ ಉಳಿದ್ರು ಬೆಳಗ್ಗೆ ಒಗ್ಗರಣೆಗೆ ಉಣ್ಣಕ್ಕೆ ಬರ್ತ್ರಿ, ಏನಾಗಂಗಿಲ್ಲ. ಬಟ್ ಮಧ್ಯಾಹ್ನದ ಖಾಲಿ ಮಾಡಕ್ಕೆ ಬರ್ತಾ. ಈಗ ಒಂದು 3 ಟಮಾಟಿನ ಕಟ್ ಮಾಡಿ ಈಗ ತೊಗರಿಬೇಳೆನ ಕುದಿಯಕ್ಕೆ ನೋಡ್ರಿ. ತೊಗರಿಬೇಳೆ ಟಮಾಟಿ ಹಾಕಿ 1 ಕಿಲೋ ತರಿಸ್ತೀನಿ ರೀ. ಹಂಗೆ ಶೇಂಗಾ ಸಾರು ಮಾಡ್ತಿರ್ತೀನಿ, ನಡ್ಬರ್ಕ ನಡ್ಬರ್ಕ ಒಗ್ಗರಣೆನ ಮಾಡ್ತಿರ್ತೀನಿ. ಮತ್ತು ಹಾಗಾಗಿ ಹೆಸ್ರು ಬೇಳೆನೂ ಒಂಚೂರು ಅದಾವೆ ರೀ. ಸೊ ಹಂಗಾಗಿ ಒಂದು ತಿಂಗ್ಳು ಹೆಂಗೋ ಹಂಗೋ ಹಿಂಗೋ ಹಂಗೋ ಹಿಂಗೋ ದಾಟಿಸ್ತೀನಿ ನಾನು. ಈಗ ಈ ಕಡೆ ಸಣ್ಣ ಉರಿ ಬೇಳೆಗೆ ಇಟ್ಟಿನಿ, ಈ ಕಡೆ ಸದ್ಯಕ್ಕೆ ಸಣ್ಣ ಉರಿ ಅನ್ನಕ್ಕೆ ಇಟ್ಟಿನಿ. ಸ್ವಲ್ಪ ಟೈಮ್ ಐತಿ ನಾ ರಗಡ. ಈ ಟೈಮ್ನೊಳಗೆ ಇನ್ನೊಂದು ಕೆಲಸ ಬಾಕಿ ಐತಿ, ಬರ್ರಿ ಏನು ಮಾಡಕತ್ತೀನಿ ಅಂತ ತೋರಿಸ್ತೀನಿ. ಇವರಿಬ್ಬರದ್ದು ಈಗ ಆಟ ಪಾಠ ಎಲ್ಲ ನಡ್ದೈತಿ ನೋಡ್ರಿ.
मैं रोबोट मालिक नहीं हूँ।
ಇದೇ ಥರ ಇವ್ರದ್ದು ಆಟ ನೋಡ್ರಿ, ಚಂತನ ಇದೇ ನಡಿತೈತಿ. ಇಬ್ರು ಮನ್ಯಾಗ ಇದ್ರು ಅಂದ್ರೆ ಆತು ನೋಡ್ರಿ, ಹಿಂಗೆ ಇವ್ರದ್ದು ಈಗ ದಗದ.
मैं भी कोई मालिक नहीं, मैं रोबोट हूँ।
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ನಾನು ಆ್ಯಕ್ಚುಲಿ ಕೈ ಹೊಲಿಗೆ ಮಾಡಾಕತ್ತೀನಿ.
मालिक मालिक बचाओ।
ಮಾಡಾಕತ್ತಿದ್ದೆ ಕೈ ಹೊಲಿಗೆನ, ಮತ್ತು ನೆನಪಂತು ಹಾಗೆ ಬ್ಯಾಳಿಗೆ ಅನ್ನಕ್ಕಿಟ್ರ ಅದನ್ನು ಮಾಡೋಷ್ಟೊತ್ತಿಗೆ ಇದನ್ನು ಮಾಡ್ಕೋಬೋದು ಅಂತೇಳಿ. ಹೀಗೆ ಎಲ್ಲ ನಾವು ಹೆಣ್ಮಕ್ಳು ಒಂದೊಂದು ಕೆಲ್ಸದ ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ಎಕ್ಸ್ಟ್ರಾ ಏನಾರ ಮಾಡ್ಕೊತೀವಿ.
रोबोट मालिक, रोबोट मालिक, रोबोट मालिक, रोबोट मालिक, रोबोट मालिक, मुझे बचाओ।
ಕಚ್ಚಾ ಹೊಲಿಗೆ ನೋಡ್ರಿ, ನಂದಿದು ಮಷೀನ ಸೆಕೆಂಡ್ ಹ್ಯಾಂಡ್ ಐತ್ರಿ ಫ್ರೆಂಡ್ಸ ಇದು. ಬಟ್ ಓಕೆ ಓಕೆ ಅಂತ ಅನಿಸ್ತೈತಿ. ಆದ್ರೆ ಡೈಲಿ ಹೊಲ್ಕೋತ ಇರ್ಬೇಕಾ. ನಾನು ಹಂಗಾಗಿ ವಾರಕ್ಕೊಮ್ಮೆ ಎಣ್ಣೆ ಹಾಕಿ ಒಂಚೂರು ತುಳಿತೀನಿ ಅದನ್ನು. ಅಂದ್ರೆ ಇಲ್ಲಿ ಫುಲ್ ಬಿಗಿ ಆಗ್ಬಿಡ್ತ್ರಿ ಮಷೀನ.
रोबोट रोबोट भागो।
ಇದಕ್ಕೆ ಮೋಟ್ರ್ ಐತ್ರಿ. ಇದಕ್ಕೆ ಅಂದ್ರೆ ನಮ್ಮ ನಾದ್ನಿ ಒಯ್ದಾರ ಅವರು, ಅವ್ರಿಗೆ ಬೇಕಂತೇಳಿ. ನಾನು ಡೈಲಿ ಹೊಲಿಯಂಗಿಲ್ಲ ಏನಿಲ್ಲ. ಸೊ ಹಂಗಾಗಿ ಅವರು ಯೂಸ್ ಮಾಡ್ತಿದ್ರ ಒಯ್ಲ್ ಬಿಡ ಅಂತೇಳಿ ಕೊಟ್ಟು ನಾನು ಸಣ್ಣ ಅಂಟಿ ಕೊಟ್ಟಿನಿ ರೀ. ನಮ್ಮ ಯಜಮಾನ್ರ ಹಾಕೋ ಸಣ್ಣ ನಾದ್ನಿ ಕೊಟ್ಟಿನಿ, ಒಯ್ದಾರ ಅವ್ರ. ನಿನ್ನೆಲ್ಲ ಫಿನಿಶಿಂಗ್ ಮಾಡಿದ್ದೆ. ಕೈ ಹೊಲಿಗೆ ಒಂದಿಷ್ಟು ಮತ್ತು ಹುಕ್ ಹಚ್ಚೋದಿತ್ತು ರೀ. ಇನ್ನೇ ಹುಕ್ಕನ್ನು ಹಚ್ಚೀನಿ.
अरे बाप रे, मुझे भैया रे।
ಹುಕ್ ಹಚ್ಚೀನಿ. ಹುಕ್ ಹಚ್ಚಿ ಈಗ ಕೈ ಹೊಲಿಗೆ ಮಾಡಿ ಇದನ್ನು ಕಚ್ಚಾ ಹೊಲಿಗೆ ಹಾಕಿರ್ತೀನಲ್ಲ, ಇದನ್ನು ಬಿಚ್ಚಿ ಬಿಡ್ತೀನಿ ರೀ. ಫುಲ್ ಎಲ್ಲ ಆಗೈತೆ ನೋಡಿರಿ ಬ್ಲೌಸ್.
अरे बाप रे, बचा
ಎಲ್ಲ ರೆಡಿ ಆಗೈತಿ, ಫಿನಿಶಿಂಗ್ ಆಯ್ತು ನೋಡ್ರಿ. ಇದೊಂದು ತೋಳು ಆಲ್ರೆಡಿ ಹಚ್ಚೀನಿ, ಈಗ ಕೈ ಹೊಲಿಗೆ ಹಾಕೀನಿ. ಇದು ಈ ಸೈಡ್ ಹಿಂಗೆ ಬರುತ್ತೆ ನೋಡ್ರಿ, ಗೊತ್ತಿರ್ಬೋದ.
रोबोट जीतेगा, चलो।
ಇದೇನೈತಿ ಕಚ್ಚಾ ಹೊಲಿಗೆ ರೀ, ಇದನ್ನು ಫೋಲ್ಡ್ ಮಾಡಕ್ಕೆ ಹಾಕಿರ್ತೀನಿ, ಇದನ್ನ ಬಿಚ್ಚಿ ಬಿಡ್ತೀನಿ. ಈಗ ಇನ್ನೊಂದು ಚೂರು ಒಂದು ಅರ್ಧ ಮಾಡೀನಿ ರೀ, ಇನ್ನೊಂದು ಸ್ವಲ್ಪ ಮಾಡಿದ್ನಿ ಅಂದ್ರೆ ಆಗುತ್ತೆ ನೋಡಿರಿ ಇದು ಜಂಪರ್. ನಮ್ಮ ಮನ್ಯಾಗ ನಮ್ಮವ್ವ ಎಲ್ಲರಿಗೂ ಕೂಡ ಹೊಲಿಗೆ ಸ್ವಲ್ಪ ಇಲ್ಲಿ ಸ್ವಲ್ಪ ಕ್ಲಾಸ್ ಹಚ್ಚಾಳ್ರಿ. ಮಂದಿದು ಹೊಲಿಲಿಕ್ಕೆ ಬಲವತ್ತು ನಮ್ಮದು ನಾವಾದ್ರೂ ಕೂಡ ಹೊಲ್ಕೋತೀವಿ. ಈಗಿನ ಇದ್ರೊಳಗೆ ನೋಡಿರಲ್ಲ, ಎಲ್ಲನೂ ಅಷ್ಟೊಂದು ಕಾಸ್ಟ್ಲಿ ಐತಿ. ಬರೀ ಒಂದು ನೈಟಿ ಹೊಲಿಗೆ ಹಾಕೊಳಕನೇ ಈಗ 20-30 ರೂಪಾಯಿ ತೊಗೊತಾರ. ಮಂದಿ ಕೊಡೋದಕ್ಕಿಂತ ನಾವು ಒಂದು ಸೆಕೆಂಡ್ ಹ್ಯಾಂಡ್ ಮಷಿನ್ ತೊಗೊಂಬಂದು ಇಟ್ಟು, ಎಲ್ಲರ ಮನೆಗೂ ಮಷಿನ್ ಅದಾವೆ ರೀ. ನಮ್ಮ ಮನೆಗೆ ಇತ್ತಲ್ಲ ಅದನ್ನು ಮತ್ತು ಈಗ ಸೃಷ್ಟಿನೂ ಹೊಲಿತಾಳ್ರಿ. ಭಾಗ್ಯಾಗ ಇನ್ನೂ ಸ್ವಲ್ಪ ತುಳಿಯೋದು ಇದಾಕತ್ತದ. ಮತ್ತು ಹಂಗಾಗಿ ಅಕ್ಕ ಇಲ್ಲಿ ತಗೋ ನಾನಾ ಒಯ್ತೀನಿ ಅಂತೇಳಿ ಮಷಿನ್ ಒಯ್ದಾಳ್ರಿ. ಮೊದಲು ನಾ ತೊಡ್ದಾಗಿತ್ತು. ನಾವು ಹೋದಾಗ ಬಂದಾಗ ಏನಾದರೂ ಬೇಕಿದ್ರೆ ಅಲ್ಲಿದಲ್ಲೇ ಹೊಲ್ಕೊಂತಿದ್ವಿ. ರತ್ನಾನ್ ಬಲ್ಯಕ್ಕೂ ಐತ್ರಿ ಮಷಿನ, ಸರನ್ ಬಲ್ಯಕ್ಕೂ ಐತಿ ಗೋವಾದಾಗ.
नहीं छोड़ूंगा।
ಎಲ್ಲರಿಗೂ ಒಟ್ಟು ಇರ್ಬೇಕ್ರಿ. ಮಂದಿಗೆ ಹೊಲದ್ ಕೊಡ್ಲಿಕ್ಕಂದ್ರೂ ಕೂಡ ನಮ್ಮದು ನಾವು ಮಾಡ್ಕೋತೀವಿ. ಮಕ್ಕಳದು ಹರಿದು ಮುರಿದು ಮನ್ಯಾಗ ಒಂದು ಇರ್ತಾವ್ರೆ, ಅದನ್ನೆಲ್ಲ ಮಾಡ್ಕೊಳೋದಕ್ಕೆ ಯೂಸ್ ಆಗ್ತದ. ಹೌದೇನಿಲ್ರಿ ಫ್ರೆಂಡ್ಸ? ಓಕೆ, ಇದಿಷ್ಟು ಮಾಡ್ತೀನಿ ರೀ. ಈಗ ಸಾರನ್ನು ಒಗ್ಗರಣೆ ಹಾಕಿದ್ ನೋಡ್ರಿ, ತೊಗರಿಬೇಳೆ ಸಾರು, ಬಿಸಿ ಬಿಸಿ ಅನ್ನ ಸಾರು, ಒಂಚೂರು ಮ್ಯಾಗ ತುಪ್ಪ, ಭಾಳ ಟೇಸ್ಟಿ ಆಗ್ತದ್ರಿ ಇದು. ಈಗ ಮಕ್ಕಳಿಗೆ ಬಿಸಿ ಅನ್ನ ಹಾಕಿ ಕೊಡ್ತೀನಿ. ಕೆಬ್ರ್ಯಾಡ ನೋಡ್ರಿ ನನ್ನ ಮಗಳು, ಒಂಚೂರು ಕೈಯಾಡಿ ಮ್ಯಾಗ ಮುಚ್ಚವ ಅಂತಂದೆ ನಾನು. ಯಾವ ಪರಿ ಮಾಡ್ಯಾಳ. ನಾನು ಹಿಂಗೆ ಮಾಡ್ತಿದ್ದೆ, ನಮ್ಮ ಅವ್ವನ ಕಡೆಯಿಂದ ಬೈಸ್ಕೊತಿದ್ದೆ. ಅದು ಅನ್ನ ಅಳ್ಳತ್ನ್ಯಾಗ ಒಂಚೂರು ಚಮಚಲಿ ಕೈಯಾಡಿ ಮ್ಯಾಗ ಮುಚ್ಚಿದ್ರೆ ಅನ್ನ ಮೆತ್ತಗೆ ಅಳತದ್ರಿ, ಚಂದ ಅಂತ ಅನಿಸ್ತದ. ನಾನು ಅಲ್ಲೇ ಸ್ವಲ್ಪ ಬ್ಲೌಸ್ ಇದು ಮಾಡ್ಕೊತ ಕೂತ್ನೆಲ್ಲ, ಹಂಗಾಗಿ ಮಗಳಿಗೆ ಹೇಳಿದ್ದೆ. ಪರವಾಗಿಲ್ಲ, ಮತ್ತು ಒಮ್ಮಂಗ ಒಮ್ಮಿಂಗ ಮಾಡಿ ಕಲಿತಾಳೆ. ಹ್ಞೂ, ತಗೋ.
ये थोड़ा।
ಕೈಯಾಡ್ಸ್ಬೇಡ, ಅದು ತಳದಾಗ ಕೈಯಾಡ್ಸ್ಬೇಡ, ಮ್ಯಾಗಿಂದ ತಗೋರಪ್ಪು. ಈ ಬ್ಯಾಸ್ಗ್ಯಾಗ ನೋಡ್ರಿ ನೀರೇ ಇಡಗಲ್ಲ. ಇಡು ಬಾ, ಬಾ ಮುಂದಕ್ಕತ್ತ.
ಹೊರಗಡೆ ಕೂತು ಊಟ ಮಾಡತ್ತೀವಿ ರೀ ನಾವು. ಯಜಮಾನ್ರು ಸ್ವಲ್ಪ ಲೇಟ್ ಆಗುತ್ತಂತ ಫೋನ್ ಹಚ್ಚಿ ಹೇಳಿದ್ರು. ಯಾಕಂದ್ರೆ ಅದೇನೋ ಟ್ಯಾಲಿ ಮಾಡೋದು ಮಷಿನ್ ಏನೋ ಕೆಟ್ಟೈತಂತ, ಅದು ರಿಪೇರಿಗೆ ಇನ್ನೂ ಭಾಳ ಲೇಟ್ ಆಗುತ್ತೆ. ನೀವೆಲ್ಲ ಊಟ ಮಾಡಿ ತಗೋರಿ, ನಾನು ಅಲ್ಲೇ ಸ್ವಲ್ಪ ನಾಷ್ಟ ತರಿಸ್ತಾರೆ ಮಾಲಕ, ನಾಷ್ಟ ತಿಂದು ಬರ್ತೀನಿ. ಲೈಟಾಗಿ ಒಂಚೂರು ಅನ್ನ ಸಾರು ಅಷ್ಟೇ ಉಣ್ತೀನಿ ಅಂದ್ರೆ ಯಜಮಾನ್ರು. ಹೊತ್ತಾಗುತ್ತೆ ಸುಮ್ಮನೆ ಮತ್ತೆ ಯಾಕೆ ಬೈಸ್ಕೊಳೋದಂತೇಳಿ ಈಗ ನಾವು ಊಟ ಮಾಡೋಕೆ ಮಕ್ಳಿಗೆ ಅನ್ನ ಸಾರು ಹಾಕಿ ಕೊಟ್ಟು ನೋಡ್ರಿ. ಇಬ್ಬರು ಊಟ ಮಾಡತ್ತಾರ ಬಿಸಿ ಬಿಸಿ ಅನ್ನ ಸಾರು. ಇದು ನಾ ಹಚ್ಕೊಂಡಿದ್ದು ನೋಡಿದ್ರೆ ನೀವು ನಗ್ತಿರ್ಬೋದ. 3 ಬದ್ನಿಕಾಯಿ ಐತ್ರಿ, ರಸ ಸ್ವಲ್ಪ ಕಡಿಮೆ ಐತಿ, ರಸನೇ ಜಾಸ್ತಿ ಇಷ್ಟಪಡ್ತಾರೆ ನಮ್ಮ ಮನ್ಯಾಗ. ಇದು ಯಜಮಾನ್ರು ಊಟ ಮಾಡಂಗಿಲ್ಲ ಅಂತಂದ್ರೆ ರೊಟ್ಟಿ ಪಟ್ಟಿನ ಏನು ಉಣಂಗಿಲ್ಲ ಸಹಿತ.
ಆತಡ್ಡೆ ಕುಡ್ಕಿ ಮಾರ್ಲೇನು? ಆತಡ್ಡೆ ಕುಡ್ಕಿ ಮಾರ್ಲಿ.
ಕರಿ ಇರಿಬಿ ನಮ್ಮ ಮನ್ಯಾಗ ಸಾಕು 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 ಮಾಡಿಟ್ಬಿಟ್ಟವ್ರಿ. ಎಲ್ಲಿ ನೋಡಿದ್ರೆ ಕರಿ ಇರ್ಬಿ ಟ್ರಿಜ್ರೆ ಸಮಯ ಕರಿ ಇರಿಬೇಗ ನಮ್ಮ ಮನ್ಯಾಗ ಇರ್ಬೇಕು ಲಕ್ಷ್ಮಿ ಅಂತವು ಕರಿ ಇರಿಬಿ. ಓಕೆ, ಇದು ಹೇಳತ್ತೀನಿ ನೋಡ್ರಿ. ಎಣ್ಗೆ ಬದ್ನಿಕಾಯಿ ಮಾಡಿದ್ನೆಲ್ಲ, ರಸ ಎಲ್ಲ ಹಚ್ಕೊಂಡು ಖಾಲಿ ಮಾಡಿದ್ರಿ. ಕಡಾಗಿ ಒಳಗೆ ಉಳ್ದಿದ್ದೆ ಇಷ್ಟು ಉಳ್ದದ ಈಗ ರಸ ಹಿಡ್ದು ಬದ್ನಿಕಾಯಿ ಹಿಡ್ದು ಮತ್ತೊಂದು ರೊಟ್ಟಿ ಜೊತೆಗೆ ಹಚ್ಕೊಂಡಿನಿ. ಮತ್ತು ಉಳಿದ್ರೆ ಮುಂಜಾನೆ ವೇಸ್ಟ್ ಆಗ್ತದೆ ರೀ. ಒಂದು ಅರ್ಧ ಎಲ್ಲಿ ಫ್ರಿಜ್ನಾಗ ಇಡೋದು, ಟೇಸ್ಟು ಆಗಂಗಿಲ್ಲ, ಮತ್ತು ಚೆಲ್ಲಬೇಕಾಗ್ತದೆ.
ದೀದಿ ಕಾಲುಂಟೈತಿ ಕಾಲುಂಟೈತಿ
ಅದಕ್ಕೆ ಹೆಂಗೆ ಒಂದು ಸ್ವಲ್ಪ ಬೇಕಾದ್ರೆ ಅನ್ನ ಕಡಿಮೆ ಉಂಡ್ರಾಯ್ತು, ರೊಟ್ಟಿ ಜೊತೆಗೆ ಹಚ್ಕೊಂಡು ಉಂಡ್ರಾಯ್ತು, ಇಲ್ಲ ಅನ್ನ ಜೊತೆಗೆ ಬಿಸಿ ಅನ್ನ ಜೊತೆಗೂ ಸ್ವಲ್ಪ ಕಲಸ್ಕೊಂಡು ಉಂಡ್ರಾತಂತೆ ಒಮ್ಮೆ ಹಚ್ಕೊಂಡು ಬಂದೀನಿ ರೀ.
ಕಾಲುಂಟೈತಿ ಕಾ.
ಈಗ ನಾನು ಊಟ ಮಾಡ್ತೀನಿ ನೋಡಿರಿ. ರೊಟ್ಟಿ ಜೊತೆಗೆ ಗಜ್ಜರಿ ತೊಗೊಂಬಂದೀನಿ ರೀ ನಾನು. ಸೊ ಊಟ ಮಾಡೋಣ ಬರ್ರಿ ಎಲ್ಲರೂ.